ಗೊಬ್ಬರ ಈಗ ಸರ್ ಹೇಳ್ದಂಗೆ ಎಲ್ಲ ಗೊಬ್ಬರ ವಿಚಾರಗಳ ಬಂದಾಗ ಈ ನಮಗೆ ಗೊತ್ತಿರಲಿಲ್ಲ. ಮಂಜಣ್ಣ ಅವರು ಒಂದು ಏಜೆನ್ಸಿ ತಗೊಂಡು ಮಂಗಳ ಕಿಸಾನ್ ಅಂತ ಮೀನು ಮತ್ತು ಕುರಿ ಗೊಬ್ಬರ ಏನೋ ಮಿಶ್ರ ಒಂದು ಜೈ ಕಿಸಾನ್ದ ಮಂಗಳ ಮಂಗಳ ಕಿಸಾನ್ ಸಮೃದ್ಧಿ ಅಂತ.
ಐತೆ ನೋಡ್ರಲ್ಲ, ಐತಾರಲ್ಲ.
ನೋಡಪ್ಪ, ನಾವು ಎಲ್ಲ ತಗೊಂಡು ಸಾಕಷ್ಟು ಲಾಸ್ ಆಗ್ಬಿಟ್ಟಿದ್ವಿ, ಇದನ್ನು ಹೆಂಗೆ ತಾಳೋದು ಅಂದ್. ಇಲ್ಲಣ್ಣ ಹತ್ತು ಚೀಲ ತಗ ಅಂತೇಳಿ ಹತ್ತು ಚೀಲವನ್ನು ಕೊಟ್ಟು ಏಳು ಸಾವಿರ ರೂಪಾಯಿ ಕೊಟ್ಟು ತಗೊಂಡ್ವಿ. ನಾನು ಇವ್ರು ಹೇಳಿದ ಪ್ರಕಾರನೇ ನೂರ ಐವತ್ತು ಗಿಡಕ್ಕೆ ಮೂರು ಕೆ ಜಿ ಅಂತ ಹಾಕಿದೆ. ಇನ್ನೂರು ಕೆ ಜಿ ಇನ್ನೂರು ಗ್ರಾಮ್ ಪೊಟ್ಯಾಶ್ ಹಾಕಿ ಅದನ್ನು ಸಪ್ರೇಟ್ ಹಾಕಿದೆ. ಬೇರೆ ಯಾವ ಕಂಪ್ನಿಯು ಬೇರೆ ಗೊಬ್ಬರ ಅಡಿಕೆಗೆ ಹಾಕಿದ್ದೆ. ಇದು ಒಳ್ಳೆ ಚೆನ್ನಾಗಿ ಬಂತು, ಇಳುವರಿನೂ ಚೆನ್ನಾಗಿ ಬಂತು. ಯಾರು ನೋಡಿದ್ರೆ ಆ ಕೊಯ್ಯರ್ದಕ್ಕೂ ಅಣ್ಣ ಇಲ್ಲಿ ಗೊನೆ ಚೆನ್ನಾಗಿದೆ ಅಂತಂದ್ರು. ನಾವೇನು ಅವ್ರಿಗೆ ಹೇಳಿಲ್ಲ ಕೊಯ್ಯರ್ಗೆ ಮೊನ್ನೆ, ಅಣ್ಣ ಇಲ್ಲಿ ಯಾಕೋ ಇಲ್ಲೊಂದು ಸ್ವಲ್ಪ ಚೆನ್ನಾಗಿದೆ ಅಣ್ಣ ಈ ಗದ್ದೆಗೆ ಅಂದರು. ಆವಾಗ ನಮಗೆ ಭಾಳ ಸಂತೋಷ ಆಯಿತು. ಅರೆ ಇವನ ಒಂದು ಕಮ್ಮಿ ರೇಟ್ನಲ್ಲಿ ಸಿಗ್ತಕ್ಕಂಥ ಗೊಬ್ಬರ ಒಬ್ಬ ಮಂಜಣ್ಣ ಪರಿಚಯ ಮಾಡಿದ್ನಲ್ಲ ಅಂತ ಹೇಳಿ ನಾವು ಹಲವಾರು ರೈತರಿಗೆ ವಿಚಾರ ಮುಟ್ಟಿಸಿದ್ರೆ ಯಾರೋ ಒಬ್ಬರು ಅನುಕೂಲ ಪಡ್ಕೋಬೋದು ಅನ್ನೋ ಒಂದು ವಿಚಾರ ಗೊತ್ತಾಯಿತು. ಇದೇ ಥರ ನಾನು ಹಿಂಗೆ ಒಂದು ಸ್ವಲ್ಪ ನಮ್ಮದು ಅನ್ವೇಷಣೆ ಜಾಸ್ತಿ. ನಮ್ಮೂರಲ್ಲಿ ಕೆರೆಯಲ್ಲಿ.